ನಮಸ್ತೆ, ನವರಾತ್ರಿ ಹಬ್ಬದ ಶುಭಾಶಯಗಳು. ಶ್ರೀ ಜಾಲಾರಿ ಗಂಗಮ್ಮ ದೇವಾಲಯ, ಚಿಕ್ಕಬಳ್ಳಾಪುರ ಗಂಗಮ್ಮ ರಸ್ತೆಯಲ್ಲಿರುವ 25 ವರ್ಷಗಳಿಂದ ದಸರಾ ಗೊಂಬೆಗಳನ್ನ ಸಂಭ್ರಮ ಮಾಡ್ತಾರೆ. ಈ ಸಂಭ್ರಮ ವಿಶೇಷತೆ ಏನಂದರೆ, ಒಂದು ರಾಮಾಯಣ, ಮಹಾಭಾರತ ಪ್ರತಿ ಒಂದು ಕತೆ ಕೂಡ ಆ ಬೊಂಬೆ ಒಂದು ಕುತ್ತರಿಸಿ ಅವರು ಅಲಂಕಾರ ಮಾಡಿರ್ತಾರೆ. ಆ ಸಿಬ್ಬಂದಿ, ಗಂಗಮ್ಮ ಗುಡಿ ಸಿಬ್ಬಂದಿಗೂ ಮತ್ತು ದೇವಾಲಯ ಟ್ರಸ್ಟ್ ಅವ್ರಿಗೂ ಮತ್ತು ತಿರ್ಗಾ ಎಲ್ಲರಿಗೂ ನಮ್ಮ ಅಭಿನಂದನೆಗಳು. ಮತ್ತು ಇನ್ನೊಂದು ವಿಚಾರ ಏನಂದರೆ, ಮೈಸೂರಲ್ಲಿ ಬೊಂಬೆಗಳು ಯಾವ ರೀತಿ ಇರ್ತದೋ ಅದೇ ರೀತಿ ಇದನ್ನು ಅಲಂಕಾರ ಮಾಡಿರ್ತಾರೆ. ಸಮಸ್ತ ನಾಗರಿಕರಿಗೂ ಒಂದು ಸುವರ್ಣ ಅವಕಾಶ, ಒಂದು ದರ್ಶನ ಮಾಡುವಂಥದ್ದಕ್ಕೆ. ಮತ್ತು ಒಂದು ಅಲ್ಲಿ ಹೋಗಿ ಒಂದು 10ರಿಂದ 15 ನಿಮಿಷ ಬೊಂಬೆಗಳನ್ನ ಕುತ್ತರಿಸಿರೋ ಜಾಗ ನೋಡಿದ್ರೆ, ಪ್ರತಿಯೊಂದು ಪೂರ್ವಿಕರ ಸಂಸ್ಕಾರ ಮತ್ತು ಪೂಜೆ ಪುನಸ್ಕಾರ ಮತ್ತು ತಿರ್ಗಾ ಹಿರಿಯರು ಪ್ರತಿಯೊಂದು ಬೊಂಬೆಗಳನ್ನ ಅಲಂಕಾರವಾಗಿ ಕುತ್ತರಿಸಿ ಒಂದು ಆಕರ್ಷಣೆ ಆದ ಒಂದು ಅಲ್ಲೇ ಆದ ಒಂದು ಕತೆ. ದೇವಸ್ಥಾನದಲ್ಲಿ ನವರಾತ್ರಿ ಪೂಜೆಗಳು ನಡೀತಾ ಇರುತ್ತೆ. ಮತ್ತು ಆಕರ್ಷಣೆ ಆಗೋ ಸಮಸ್ತ ನಾಗರಿಕರಿಗೂ ಈ ಒಂದು ಅವಕಾಶ. ಶ್ರೀ ಗಂಗಮ್ಮ ದೇವಾಲಯವರು ಒಂದು ಬೊಂಬೆ ಅಲಂಕಾರ ಮಾಡಿದ್ದಾರೆ. ದಯವಿಟ್ಟು ಎಲ್ಲರೂ ವೀಕ್ಷಣೆ ಮಾಡಿ. ಈ ಒಂದು ಚಿತ್ರೀಕರಣ ಶ್ರೀ ಗೋಮಾತಾ ಸರ್ಕಲ್ ಚಿತ್ರೀಕರಣ ಮಾಡಿದರೆ. ನಮಸ್ಕಾರ.
ಹಿಮಾಲಯದಲ್ಲಿ ತಪವನುಗೈದು ವನ್ಯಮೃಗಗಳ ಪಾಲನೆ ಮಾಡಿ ಪರ್ವತ ಶ್ರೇಣಿಯ ಪ್ರಸನ್ನವದನೆ ಶ್ರೀಶೈಲಪುತ್ರಿ ನಮೋ ನಮೋ. ಹಿಮಾಲಯದಲ್ಲಿ ತಪವನುಗೈದು ವನ್ಯಮೃಗಗಳ ಪಾಲನೆ ಮಾಡಿ ಪರ್ವತ ಶ್ರೇಣಿಯ ಪ್ರಸನ್ನವದನೆ ಶ್ರೀಶೈಲಪುತ್ರಿ ನಮೋ ನಮೋ. ನವದುರ್ಗೆ ಪಾಲಾಕ್ಷಿ ಜಯ ತ್ವಂ ದುರ್ಗಾಂಬಿಕೆ ದುರ್ಗಾ ಮಾತಾ ಮಹಾಕಾಳಿ. ಓಂ ನಮೋ ನಾನಾವತಾರಿಣಿ.